ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟಲ್ಲಿ ಸುದ್ದಿಯಲ್ಲಿರುವಂತಹ ಇಂಪಾರ್ಟೆಂಟ್ ಶೇರುಗಳ ಬಗ್ಗೆ ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡೋಣ. ಸಾಕಷ್ಟು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತಹ ಅಪ್ಡೇಟ್ಗಳಿದ್ದಾವೆ, ನೋಡೋಣ. ಜೊತೆಗೆ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ನ ಬಗ್ಗೆ ಗಿಫ್ಟ್ ನಿಫ್ಟಿ ಯಾವ ಇಂಡಿಕೇಶನ್ ಕೊಡ್ತಾ ಇದೆ, ಏಷ್ಯನ್ ಮಾರ್ಕೆಟ್ಸ್ ಯಾವ ರೀತಿ ಟ್ರೇಡ್ ಆಗ್ತಿದೆ, ಪಾಸಿಟಿವ್ ಇದೆಯಾ ನೆಗೆಟಿವ್ ಇದೆಯಾ, ಇದನ್ನು ಕೂಡ ನಾವು ತಿಳ್ಕೊಳ್ಳೋಣ. ಗೆಳೆಯರಿ, ಮೊದಲಿಗೆ Disclaimer ಕೊಡೋಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಇಲ್ಲಿ ನಿನ್ನೆ ಅಮೆರಿಕನ್ ಮಾರ್ಕೆಟ್ನ ಪರ್ಫಾರ್ಮೆನ್ಸ್ ನೋಡಿದರೆ ಡೌ ಜೋನ್ಸ್ ಅಲ್ಲಿ ನೋಡಬಹುದು ಮುನ್ನೂರ ಐವತ್ತೈದು ಮೂರು ಪಾಯಿಂಟ್ಸ್ ಅಥವಾ zero point eight five percent positive performance ನೋಡಲಿಕ್ಕೆ ಸಿಕ್ಕಿದೆ. ಫ್ಲಾಟಿಶ್ ಆಗಿ ಓಪನ್ ಆಗಿದೆ. ಆನಂತರ ಒಳ್ಳೆ ಪರ್ಫಾರ್ಮೆನ್ಸ್ ನೋಡಲಿಕ್ಕೆ ಸಿಕ್ಕಿ overall zero point eight five percent up ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಒಳ್ಳೆ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು. ಇನ್ನು ನಾಸ್ಡಾಕ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲಿ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಇದೆ, ಅಂತ ದೊಡ್ಡ ಮಟ್ಟದ ಪಾಸಿಟಿವ್ ಪರ್ಫಾರ್ಮೆನ್ಸ್ ಏನಲ್ಲ. ಐವತ್ನಾಲ್ಕು ಪಾಯಿಂಟ್ಸ್ ಅಥವಾ zero point three one percent up ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಆಲ್ಮೋಸ್ಟ್ ಸ್ವಲ್ಪ ಡೌನ್ ಅಲ್ಲೇ ಟ್ರೇಡ್ ಆಗಿದೆ ಮಧ್ಯಾಹ್ನವರೆಗೂ. ಆನಂತರ ಒಳ್ಳೆ ಪರ್ಫಾರ್ಮೆನ್ಸ್ ಬಂದು overall zero point three one percent up ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ ನಾಸ್ಡಾಕ್ ಅಲ್ಲಿ. ಓವರ್ ಆಲ್ ಎರಡು ಕಡೆ ಡೀಸೆಂಟ್ ಪರ್ಫಾರ್ಮೆನ್ಸ್ ನಿನ್ನೆ ನೋಡ್ಲಿಕ್ಕೆ ಸಿಕ್ಕಿದೆ ಅಮೆರಿಕನ್ ಮಾರ್ಕೆಟ್ ಅಲ್ಲಿ. ಇನ್ನು ನಮ್ಮ ಮಾರ್ಕೆಟ್ ನ F I S D S activities ಕಡೆ ಬಂದ್ರೆ ನಿನ್ನೆ ಕೂಡ ಎಫ್ ಐ ಎಸ್ ಭರ್ಜರಿಯಾಗಿ ಸೆಲ್ಲಿಂಗ್ ಅನ್ನು ಮಾಡಿದ್ದಾರೆ. ನಾಲ್ಕು ಸಾವಿರದ ನಾನೂರ ಎಂಬತ್ತೆಂಟು ಕೋಟಿ ನೆಟ್ ಸೆಲ್ಲಿಂಗ್ ಅನ್ನ ಎಫ್ ಐ ಎಸ್ ಮಾಡಿದ್ದಾರೆ. ಡಿ ಐ ಎಸ್ ಆರು ಸಾವಿರ ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಎಫ್ ಐ ಎಸ್ ಸೆಲ್ ಮಾಡ್ತಾ ಇದ್ದಾರೆ, ಡಿ ಐ ಎಸ್ ಬೈ ಮಾಡ್ತಾ ಇದ್ದಾರೆ. ಹೀಗೆ ಕಂಟಿನ್ಯೂ ಆಗ್ತಾ ಇದೆ, ಇಲ್ಲಿ ನೋಡಬಹುದು. ಇನ್ನು ಇಂಡಿವಿಜುವಲ್ ಸ್ಟಾಕ್ ಗಳ ಕಡೆ ಬಂದ್ರೆ I R E D A ಇವತ್ತು ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ನೋಡಬಹುದು, I R E D A board okays borrowing programme by five thousand crore for F Y twenty five. So ಐದು ಸಾವಿರ ಕೋಟಿ ಬಾರೋಯಿಂಗ್ ಅನ್ನ ಹೆಚ್ಚಿಗೆ ಮಾಡಲಿಕ್ಕೆ ಕಂಪನಿಯ ಬೋರ್ಡ್ ಅಪ್ರೂವಲ್ ಅನ್ನು ಕೊಟ್ಟಿದೆ. ಈ ಮೂಲಕ ಇಪ್ಪತ್ತೊಂಬತ್ತು ಸಾವಿರದ ಇನ್ನೂರು ಕೋಟಿ ಬಾರೋಯಿಂಗ್ ಲಿಮಿಟ್ ಅನ್ನು ತಲುಪ್ತಾ ಇದೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಆರ್ಥಿಕ ವರ್ಷದಲ್ಲಿ. ಈ ಒಂದು ಬಾರೋಯಿಂಗ್ ಪ್ರೋಗ್ರಾಮ್ ಡಿಸಿಷನ್ ನ ಕಾರಣಕ್ಕಾಗಿ I R E D A ಸುದ್ದಿಯಲ್ಲಿರುತ್ತೆ. Stock ಅನ್ನು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಇವತ್ತು ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ ಅಂತ. ಇನ್ನು ಇರ್ಕಾನ್ ಇಂಟರ್ನ್ಯಾಷನಲ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ನೀವು ಇಲ್ಲಿ ನೋಡಬಹುದು, Ircon International bags rupees one thousand crore order from Meghalaya government for secretariat construction. Meghalaya government ನ ಸೆಕ್ರೆಟರಿಯೇಟ್ ಕನ್ಸ್ಟ್ರಕ್ಷನ್ ಮಾಡಲಿಕ್ಕೆ ಒಂದು ಸಾವಿರ ಕೋಟಿ ಆರ್ಡರ್ ಇರ್ಕಾನ್ ಇಂಟರ್ನ್ಯಾಷನಲ್ ಗೆ ಸಿಕ್ಕಿದೆ. ಅಥವಾ ಇಲ್ಲೂ ಕೂಡ ನೋಡಬಹುದು, ಜಾಯಿಂಟ್ ವೆಂಚರ್ ಇದು ಸಾವಿರದ ತೊಂಬತ್ತಾರು ಕೋಟಿ ಆರ್ಡರ್ ಶಿಲಾಂಗ್ ಸೆಕ್ರೆಟರಿಯೇಟ್ ಅನ್ನ ಬಿಲ್ಡ್ ಮಾಡಲಿಕ್ಕೆ ಸಿಕ್ಕಿರುವಂತದ್ದು. ಈ ಒಂದು ನ್ಯೂಸ್ ನ ಕಾರಣಕ್ಕಾಗಿ ಇರ್ಕಾನ್ ಇಂಟರ್ನ್ಯಾಷನಲ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು ಇವತ್ತು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ಜೆ ಎಸ್ ಡಬ್ಲ್ಯೂ ಎನರ್ಜಿ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಜೆ ಎಸ್ ಡಬ್ಲ್ಯೂ ಎನರ್ಜಿಯ subsidiary J S W Neo Energy ನೋಡಬಹುದು, secure C C I nod for hundred percent acquisition of O two Power Entities. O two Power Entities ನ ಅಕ್ವಿಸಿಷನ್ಗೆ ಈ ಹಿಂದಿನ ಡಿಸಿಷನ್ ತಗೊಂಡಿತ್ತು. ಅದಕ್ಕೆ ಈಗ Competition Commission of India approval ಅನ್ನ ಕೊಟ್ಟಿದೆ. ಈ ಕಾರಣದಿಂದ ಜೆ ಎಸ್ ಡಬ್ಲ್ಯೂ ಎನರ್ಜಿ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ ಅಂತ.
ನಂತರ ವೇದಾಂತ ಕೂಡ ಸುದ್ದಿಯಲ್ಲಿರುತ್ತೆ. ಸೊ ವೇದಾಂತ ಯಾಕೆ ಸುದ್ದಿಯಲ್ಲಿರುತ್ತೆ ಅಂತಂದ್ರೆ, ಕಂಪನಿಯ ಮ್ಯಾನೇಜ್ಮೆಂಟ್ ಅಂದ್ರೆ ಅನಿಲ್ ಅಗರ್ವಾಲ್ ಅವರು ಕೆಲವೊಂದು ಪಾಯಿಂಟ್ಸ್ ಅನ್ನ ಹೈಲೈಟ್ ಮಾಡಿದ್ದಾರೆ ಡಿಮರ್ಜರ್ಗೆ ಸಂಬಂಧಪಟ್ಟಂತೆ. ನೋಡೋದು, Vedanta chairman Anil Agarwal announces demerger. Each of the four demerged Vedanta entities can be hundred billion dollar company. ಅಂದ್ರೆ ಏನು ನಾಲ್ಕು ಕಂಪನೀಸ್ ಅನ್ನಾಗಿ ಡಿವೈಡ್ ಮಾಡ್ತಾರೆ, ಇವು ಪ್ರತಿ ಕಂಪನಿ ಕೂಡ ಹಂಡ್ರೆಡ್ ಬಿಲಿಯನ್ ಡಾಲರ್ ಕಂಪನಿ ಹಾಗೂ ಪೊಟೆನ್ಶಿಯಲ್ ಅನ್ನ ಹೊಂದಿರುವಂತಹ ಕಂಪನೀಸ್ ಅನ್ನುವಂತ ಮಾತನ್ನ ಹೇಳಿದ್ದಾರೆ. ಈ ಕಾರಣದಿಂದ ವೇದಾಂತ ಕೂಡ ಅಬ್ಸರ್ವ್ ಮಾಡಬಹುದು. ಹಾಗಂತ ಅವ್ರು ಹೇಳಿದ ತಕ್ಷಣ ಚೆನ್ನಾಗಿ ಪರ್ಫಾರ್ಮೆನ್ಸ್ ಬಂದ್ಬಿಡುತ್ತೆ ಅಂತ ಏನಲ್ಲ. ಕಂಪನಿ ಆ ನಿಟ್ಟಿನಲ್ಲಿ ಕೆಲಸ ಮಾಡಿ ಕಂಪನಿಯ ಮ್ಯಾನೇಜ್ಮೆಂಟ್ ಅದನ್ನ ಅಚೀವ್ ಮಾಡಿದ್ರೆ ಖಂಡಿತ ಅಂತ ಸಂದರ್ಭದಲ್ಲಿ ಒಳ್ಳೆ ಲಾಭ ಇನ್ವೆಸ್ಟರ್ಸ್ಗೆ ಇದ್ದೇ ಇರುತ್ತೆ. ಬಟ್ ನೋಡೋಣ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ ಅಬ್ಸರ್ವ್ ಮಾಡಬಹುದು ಇವತ್ತು ವೇದಾಂತದಲ್ಲಿ. ನಂತರ ಪಿ ಸಿ ಜ್ಯುವೆಲರ್ಸ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ನೀವು ಇಲ್ಲಿ ನೋಡಬಹುದು, P C Jeweller board approves allotment of fifty one point seven crore shares to fourteen banks for settling rupees one thousand five hundred and ten crore debt. ಅಂದ್ರೆ ಕಂಪನಿಯ ಸಾಲ ಏನಿತ್ತು, ಸಾಲವನ್ನ ಷೇರುಗಳಾಗಿ ಕನ್ವರ್ಟ್ ಮಾಡ್ತಾ ಇದೆ ಕಂಪನಿ. ಐವತ್ತೊಂದು ಕೋಟಿ ಷೇರುಗಳನ್ನ ಇಶ್ಯೂ ಮಾಡೋ ಮೂಲಕ ಸಾವಿರದ ಐನೂರ ಹತ್ತು ಕೋಟಿ ಸಾಲವನ್ನ ತೀರಿಸುವಂತ ನಿರ್ಧಾರವನ್ನ ಮಾಡಿದೆ. ಹದಿನಾಲ್ಕು ಬ್ಯಾಂಕ್ಗಳ ಸಾಲ ಇದೆ. ಈ ಕಾರಣದಿಂದ ಸುದ್ದಿಯಲ್ಲಿರುತ್ತೆ. ಅಂದ್ರೆ ಇವರೀಗ ಶೇರ್ ಕೊಡ್ತಾರೆ ಅಂದ್ರೆ ತಗೊಳಕ್ ಕಂಪನಿಗಳು ಕೂಡ ರೆಡಿ ಇರಬೇಕಾಗುತ್ತೆ. ಬ್ಯಾಂಕ್ಗಳು ರೆಡಿ ಇದ್ರೆ ಮಾತ್ರ ಕೊಡಕ್ಕಾಗೋದು. ರೆಡಿ ಇರೋದಕ್ಕೆ ಡಿಸಿಷನ್ ತಗೊಂಡಿರ್ತಾರೆ. ಹಾಗಾಗಿ ಹದಿನಾಲ್ಕು ಬ್ಯಾಂಕ್ಗಳ ಸಾವಿರದ ಐನೂರು ಕೋಟಿ ಸಾಲ ಕಂಪನಿ ಶೇರ್ಸ್ ಅಲಾಟ್ ಮಾಡೋ ಮೂಲಕ ತೀರಿಸುವಂತ ನಿರ್ಧಾರಕ್ಕೆ ನಿನ್ನೆ ಅಪ್ರೂವಲ್ ಅನ್ನು ಕೊಟ್ಟಿದೆ. ಈ ಕಾರಣದಿಂದ ಪಿ ಸಿ ಜ್ಯುವೆಲರ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅನ್ನೋದನ್ನ ಅಬ್ಸರ್ವ್ ಮಾಡಬಹುದು ಇವತ್ತು ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು. ಇನ್ನು ಸೂರ್ಯೋದಯ್ ಸ್ಮಾಲ್ ಫೈನಾನ್ಸ್ ಬ್ಯಾಂಕ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ನೋಡಬಹುದು ನೀವು ಇಲ್ಲಿ, Suryoday S F B C E O Bhaskar Babu Ramachandran buys one point five lakh shares. ಕಂಪನಿಯ ಸಿಇಒ ಒಂದೂವರೆ ಲಕ್ಷ ಷೇರುಗಳನ್ನ ಬೈ ಮಾಡಿದ್ದಾರೆ. ಈ ಮೂಲಕ promoter holding twenty two point four four percent ನ ತಲುಪಿದೆ. ಪ್ರೊಮೋಟರ್ ಬೈ ಮಾಡಿರೋ ಕಾರಣಕ್ಕೆ ಸೂರ್ಯೋದಯ್ ಸ್ಮಾಲ್ ಫೈನಾನ್ಸ್ ಬ್ಯಾಂಕ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಏನಾದರೂ ರಿಯಾಕ್ಷನ್ ಬರುತ್ತಂತ. ಕೆಲವು ಸಲ ಏನ್ ಮಾಡ್ತಾರೆ, ತುಂಬಾ ಜನ ಬ್ಲೈಂಡ್ಲಿ ಫಾಲೋ ಮಾಡ್ತಾರೆ. ನಾನು ಯಾವಾಗ್ಲೂ ಹೇಳ್ತೀನಿ ನಿಮ್ಗೆ, ಬ್ಲೈಂಡ್ಲಿ ಯಾರನ್ನು ಫಾಲೋ ಮಾಡಬಾರ್ದು ಅಂತ. ಕಂಪನಿಯ ಪ್ರಮೋಟರ್ ಬೈ ಮಾಡಿದ್ದಾರೆ ಅಂದ ತಕ್ಷಣ ನಾವು ಬೈ ಮಾಡೋದು, ಸೊ ಆ ರೀತಿ. ಬಟ್ ಅದು ಒಳ್ಳೆ ಡಿಸಿಷನ್ ಅಲ್ಲ. ಬಟ್ ಕಂಪನಿಯಲ್ಲಿ ಏನಿದೆ, ಪೊಟೆನ್ಷಿಯಲ್ ಇದೆಯಾ ಅನ್ನೋದನ್ನ ಸ್ಟಡಿ ಮಾಡ್ಬೇಕು. ಯಾಕಂದ್ರೆ ಕಂಪನಿಯ ಪ್ರಮೋಟರ್ ಬೈ ಮಾಡ್ತಿದ್ದಾರೆ ಅಂದ್ರೆ ಅವರೇನು ಸುಮ್ ಸುಮ್ನೆ ಬೈ ಮಾಡೋದಿಲ್ಲ, ಅವರು ಕೂಡ ಏನಾದ್ರು ಹೋಪ್ಸ್ ಇಟ್ಕೊಂಡೇ ಬೈ ಮಾಡ್ತಾರೆ. ಹಾಗಾಗಿ ಸ್ಟಡಿ ಮಾಡಿದ್ರೆ ನಮ್ಗೆ ಉತ್ತರ ಸಿಗುತ್ತೆ. ಆ ಪ್ರಯತ್ನವನ್ನ ಮಾಡಬೇಕು ಅಷ್ಟೇ. ಈ ಕಾರಣದಿಂದ ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡ್ಬೋದು ಇವತ್ತು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ರೈಟ್ಸ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿಗೆ ಎಲೆಕ್ಟ್ರಿಕ್ ಲೋಕೋಮೋಟಿವ್ಸ್ ಆರ್ಡರ್ ಸಿಕ್ಕಿದೆ, ಹತ್ತು ಪಾಯಿಂಟ್ ಎಂಟು ಮಿಲಿಯನ್ ಡಾಲರ್ ಮೊತ್ತದ ಆರ್ಡರ್. ಈ ಆರ್ಡರ್ನ ಕಾರಣಕ್ಕಾಗಿ ರೈಟ್ಸ್ ಲಿಮಿಟೆಡ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿಯ ಪರ್ಫಾರ್ಮೆನ್ಸ್ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ ಅಂತ. ಇನ್ನು ಎನ್ ಬಿ ಸಿ ಸಿ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ನೀವು ಇಲ್ಲಿ ನೋಡಬಹುದು, N B C C bags order worth rupees forty four point six two crore from Wardha's M G I R I. ಕಂಪನಿಗೆ ನಲವತ್ತಾರೂವರೆ ಕೋಟಿ ಆರ್ಡರ್ ಸಿಕ್ಕಿದೆ. ಈ ಆರ್ಡರ್ನ ಕಾರಣಕ್ಕಾಗಿ ಸ್ಟಾಕ್ ಸುದ್ದಿಯಲ್ಲಿರುತ್ತೆ. ಅಬ್ಸರ್ವ್ ಮಾಡಬಹುದು N B C C share ಅನ್ನು ಕೂಡ ಇವತ್ತು.
ನಂತರ ಆದಿತ್ಯ ಬಿರ್ಲಾ ರಿಯಲ್ ಎಸ್ಟೇಟ್ ಕೂಡ ಸುದ್ದಿಯಲ್ಲಿರುತ್ತೆ ಇವತ್ತು. ಕಾರಣ, ಕಂಪನಿ ಪುಣೆ ಮಾರ್ಕೆಟ್ಗೆ ಡೆಬ್ಯೂಟ್ ಮಾಡಿದೆ, ಅಂದ್ರೆ ಮಾರ್ಕೆಟ್ಗೆ ಎಂಟರ್ ಆಗಿದೆ ರಿಯಲ್ ಎಸ್ಟೇಟ್ ಮಾರ್ಕೆಟ್ಗೆ. ಎಸ್ಪೆಷಲಿ ಅಲ್ಲಿ ಲಕ್ಸುರಿ ರಿಯಲ್ ಎಸ್ಟೇಟ್ ಸೆಗ್ಮೆಂಟ್ಗೆ ಎಂಟರ್ ಆಗಿದೆ. ಸೊ ನಿಮಗೆ ಗೊತ್ತಿದೆ, ನಿನ್ನೆ ಕೂಡ ಒಂದು ನ್ಯೂಸ್ ಅನ್ನು ನಾನು ಕವರ್ ಮಾಡಿದ್ದೆ. ಲಕ್ಸುರಿ ರಿಯಲ್ ಎಸ್ಟೇಟ್ ತುಂಬಾನೇ ಬೂಮನ್ನು ಪಡ್ಕೊಳ್ತಾ ಇದೆ. ಈಗ ಆದಿತ್ಯ ಬಿರ್ಲಾ ರಿಯಲ್ ಎಸ್ಟೇಟ್ ಕೂಡ ಪುಣೆಯ ಲಕ್ಸುರಿ ಮಾರ್ಕೆಟ್ಗೆ ಎಂಟರ್ ಆಗಿದೆ. ಈ ಒಂದು ಕಾರಣಕ್ಕಾಗಿ ಸುದ್ದಿಯಲ್ಲಿರುತ್ತೆ ಇವತ್ತು. ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು, ಯಾವ ರೀತಿಯ ರಿಯಾಕ್ಷನ್ ಬರುತ್ತೆ ಅಂತ. ನಂತರ ಸ್ಟಾರ್ ಸಿಮೆಂಟ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ನೋಡಬಹುದು, Star Cement arm declared preferred bidder for Boro Handong limestone block by Assam government. Assam government ನ ಬಿಡ್ಡಿಂಗ್ ಪ್ರೊಸೀಜರ್ ಏನಿತ್ತು ಈ ಬೋರೋ ಹಂಡಾಂಗ್ ಲೈಮ್ ಸ್ಟೋನ್ ಬ್ಲಾಕ್ ಗೆ ಸಂಬಂಧಪಟ್ಟಂತೆ, ಇದರಲ್ಲಿ ಪ್ರಿಫರ್ಡ್ ಬಿಡ್ಡರ್ ಆಗಿ ಹೊರಬಂದಿದೆ ಕಂಪನಿಯ ಸಬ್ಸಿಡಿಯರಿ. ಈ ಒಂದು ನ್ಯೂಸ್ ನ ಕಾರಣಕ್ಕಾಗಿ ಸ್ಟಾರ್ ಸಿಮೆಂಟ್ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು ಇವತ್ತು, ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ನಂತರ ಮೋರ್ಪೆನ್ ಲ್ಯಾಬ್ಸ್ ಕೂಡ ಸುದ್ದಿಯಲ್ಲಿರುತ್ತೆ. ನ್ಯೂಸ್ ಅನ್ನು ನೀವು ಇಲ್ಲೇ ನೋಡಬಹುದು. Morepen Labs launches Empamore for diabetes, heart failure and kidney disease. ಈ ಕಂಪನಿ ಎಂಪಮೋರ್ ಅನ್ನುವಂಥ ಮೆಡಿಸಿನ್ ಲಾಂಚ್ ಮಾಡಿದೆ. ಇದನ್ನ ಡಯಾಬಿಟಿಸ್, ಹಾರ್ಟ್ ಫೇಲ್ಯೂರ್ ಹಾಗೂ ಕಿಡ್ನಿ ಡಿಸೀಸ್ ಅಲ್ಲಿ ಬಳಸುವಂತದ್ದು. ಈ ಮೆಡಿಸಿನ್ ಲಾಂಚ್ ನ ಕಾರಣಕ್ಕೆ ಮೋರ್ಪೆನ್ ಲ್ಯಾಬ್ಸ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಇವತ್ತು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಇನ್ನು ಬ್ಯಾಂಕ್ ಆಫ್ ಮಹಾರಾಷ್ಟ್ರ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ನೋಡಬಹುದು, Bank of Maharashtra receive SEBI warning over N R C meeting lapses. ಸೆಬಿಯಿಂದ administrative warning ಪಡ್ಕೊಂಡಿದೆ. ಅಂದ್ರೆ ಕೆಲವೊಂದು ಲ್ಯಾಪ್ಸಸ್ ನ ಕಾರಣಕ್ಕೆ ಸೆಬಿ ವಾರ್ನ್ ಮಾಡಿದೆ, ಇದನ್ನ ತಿದ್ಕೊಳ್ಳಿ ಅಂತ. ಈ ನ್ಯೂಸ್ ನ ಕಾರಣಕ್ಕೆ ಬ್ಯಾಂಕ್ ಆಫ್ ಮಹಾರಾಷ್ಟ್ರ ಕೂಡ ಇವತ್ತು ಸುದ್ದಿಯಲ್ಲಿರುತ್ತೆ. ಇನ್ನು ತ್ರಿವೇಣಿ ಎಂಜಿನಿಯರಿಂಗ್ ಗೆ ಸಂಬಂಧಪಟ್ಟಂತೆ ಕೂಡ ಒಂದು ಅಪ್ಡೇಟ್ ಬಂದಿದೆ. ಆಕ್ಚುಲಿ ಒಂದು ಬ್ಯಾಡ್ ನ್ಯೂಸ್ ಅಂತಾನೆ ಹೇಳ್ಬೋದು. Explosion reported at Triveni Engineering C O two plant in Uttar Pradesh. ಉತ್ತರ ಪ್ರದೇಶನ ಸಿ ಒ ಟು ಪ್ಲಾಂಟ್ ಅಲ್ಲಿ ಒಂದು ಎಕ್ಸ್ಪ್ಲೋಷನ್ ಆಗಿದೆ, ಅಂದ್ರೆ ಬ್ಲಾಸ್ಟ್ ಆಗಿದೆ. ಬಟ್ ಯಾವುದೇ ಕ್ಯಾಶುಯಾಲಿಟೀಸ್ ಆಗಿಲ್ಲ, ಅದೊಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಹಾಗೆ ಇಲ್ಲಿ ಏನೆಲ್ಲ ಎಫೆಕ್ಟ್ ಆಗಿದೆ ಅಂತ ಇನ್ನು ಮಾಹಿತಿ ಕೊಟ್ಟಿಲ್ಲ, ಸಮಯ ಬೇಕು ಅಂತ ಹೇಳಿದೆ ಕಂಪನಿ. ಬಟ್ ಯಾವುದೇ ರೀತಿಯ ಕ್ಯಾಶುಯಾಲಿಟೀಸ್ ಇಲ್ಲ, ಜೊತೆಗೆ ಆಪರೇಷನ್ಸ್ ಅನ್ನು ಕೂಡ ಏನು ಸ್ಟಾಪ್ ಮಾಡಿಲ್ಲ, ಅದೊಂದು ಒಳ್ಳೆ ಪಾಯಿಂಟ್ ಅಂತಾನೆ ಹೇಳ್ಬೋದು. ನೋಡೋಣ ಏನೆಲ್ಲ ಅಪ್ಡೇಟ್ಗಳು ಬರ್ತವೆ ಅಂತ. ಬಹುಶಃ ಇವತ್ತು ಮಾರ್ಕೆಟ್ ಕೆಲವು ಅಪ್ಡೇಟ್ಗಳು ಬಂದ್ರು ಬರ್ಬೋದು. ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಇನ್ನು ಟಾಟಾ ಮೋಟಾರ್ಸ್ ಕೂಡ ಸುದ್ದಿಯಲ್ಲಿರುತ್ತೆ. ಟಾಟಾ ಮೋಟಾರ್ಸ್ಗೆ ಸಂಬಂಧಪಟ್ಟಂತೆ ನಿನ್ನೆ ಮೊನ್ನೆ ಹಲವು ಅಪ್ಡೇಟ್ಗಳು ಬಂದಿದ್ದು, ಇವತ್ತು ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ, ಕಂಪನಿ ಒಂದು ಹೋಲಿ ಓನ್ಡ್ ಸಬ್ಸಿಡಿಯರಿ ಫಾರ್ಮ್ ಮಾಡಿದೆ, ಟಾಟಾ ಮೋಟಾರ್ಸ್ ಎ I labs ಅಂತ ಎ ಐಗೆ ಸಂಬಂಧಪಟ್ಟಂತ ಸಬ್ಸಿಡಿಯರಿ ಫಾರ್ಮ್ ಮಾಡಿದೆ. ಈ ಕಾರಣದಿಂದ ಟಾಟಾ ಮೋಟಾರ್ಸ್ ಸುದ್ದಿಯಲ್ಲಿರುತ್ತೆ. ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು. ಇದಕ್ಕೆಲ್ಲ ರಿಯಾಕ್ಷನ್ ಬರುತ್ತೆ ಅಂತೇನಲ್ಲ, ಬಟ್ ಕಂಪನಿಯ ಬಗ್ಗೆ ಅಪ್ಡೇಟ್ಗಳು ಗೊತ್ತಿರಬೇಕು ಅಷ್ಟೇ. ಇನ್ನು ಲೆಮನ್ ಟ್ರೀ ಹೋಟೆಲ್ಸ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ, ಕಂಪನಿ ಬೊಕಾರೋದಲ್ಲಿ ಫಿಫ್ಟಿ ರೂಮ್ಸ್ ಹೋಟೆಲ್ ಫೆಸಿಲಿಟಿಗೆ ಸಂಬಂಧಪಟ್ಟಂತೆ ಒಪ್ಪಂದವನ್ನು ಮಾಡಿಕೊಂಡಿದೆ. ಈ ಕಾರಣದಿಂದ ಲೆಮನ್ ಟ್ರೀ ಹೋಟೆಲ್ಸ್ ಕೂಡ ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು.
ನಂತರ ಬಜಾಜ್ ಗ್ರೂಪ್ ಸುದ್ದಿಯಲ್ಲಿರುತ್ತೆ ಇವತ್ತು. ಆಕ್ಚುಲಿ ಬಜಾಜ್ ಫಿನ್ಸರ್ವ್ ಹಾಗೂ ಬಜಾಜ್ ಹೋಲ್ಡಿಂಗ್ಸ್ ಮೇಜರ್ ಆಗಿ ಫೋಕಸ್ ಅಲ್ಲಿ ಇರ್ತವೆ. ಕಾರಣ ಅಲಯನ್ಸ್ ಇನ್ಶೂರೆನ್ಸ್ ಏನಿತ್ತು ಅದರಲ್ಲಿ ಇಪ್ಪತ್ತಾರು ಪರ್ಸೆಂಟ್ ಸ್ಟೇಕ್ ಬೈ ಮಾಡುವಂತ ಅನೌನ್ಸ್ಮೆಂಟ್ ಬಂದಿದೆ ನೋಡಬಹುದು. Bajaj Group to buy twenty six percent each in insurance businesses from Allianz. Allianz group ನ ಇನ್ಶೂರೆನ್ಸ್ ಬಿಸ್ನೆಸ್ ಏನಿದೆ ಅದರಲ್ಲಿ ಜನರಲ್ ಇನ್ಶೂರೆನ್ಸ್, ಲೈಫ್ ಇನ್ಶೂರೆನ್ಸ್ ಎರಡೂ ಇದೆ. ಅದರಲ್ಲಿ ಎರಡರಲ್ಲೂ ಕೂಡ ಇಪ್ಪತ್ತಾರು ಪರ್ಸೆಂಟ್ ಸ್ಟೇಕ್ ಅನ್ನ ಬೈ ಮಾಡುವಂತ ಅನೌನ್ಸ್ಮೆಂಟ್ ಬಂದಿದೆ. ಈ ಕಾರಣದಿಂದ ಬಜಾಜ್ ಹೋಲ್ಡಿಂಗ್ಸ್ ಹಾಗೂ ಬಜಾಜ್ ಫಿನ್ಸರ್ವ್ ಎರಡು ಕೂಡ ಫೋಕಸ್ ಅಲ್ಲಿ ಇರ್ತವೆ. ಎರಡು ಸ್ಟಾಕ್ ಗಳನ್ನ ಅಬ್ಸರ್ವ್ ಮಾಡಬಹುದು ಇವತ್ತು, ಯಾವ ರೀತಿ ಪರ್ಫಾರ್ಮೆನ್ಸ್ ಈ ಅಕ್ವಿಸೇಷನ್ ಗೆ ಸಂಬಂಧಪಟ್ಟಂತೆ ಸ್ಟಾಕ್ ಗಳಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ ಅಂತ. ಇನ್ನು ಗಿಫ್ಟ್ ನಿಫ್ಟಿ ಕಡೆ ಬಂದ್ರೆ ಗಿಫ್ಟ್ ನಿಫ್ಟಿಲಿ ಆಸ್ ಆಫ್ now ನೋಡಬಹುದು ನೂರ ಮೂವತ್ತೇಳು points zero point six percent positive performance ಬರ್ತಾ ಇದೆ. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು. ಇವತ್ತು ಕೂಡ ನಿನ್ನೆ ಕೂಡ ಇದೇ ರೀತಿ ಪಾಸಿಟಿವ್ ಮೊಮೆಂಟಮ್ ಇತ್ತು. ಡಿಸೆಂಟ್ ಪರ್ಫಾರ್ಮೆನ್ಸ್ ಕೂಡ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ತು. ಇವತ್ತು ಕೂಡ ಅದೇ ರೀತಿ ಪಾಸಿಟಿವ್ ಮೊಮೆಂಟಮ್ ನಮಗೆ ನೋಡ್ಲಿಕ್ಕೆ ಸಿಗ್ತಾ ಇದೆ. ಹಾಗೆ ಏಷ್ಯನ್ ಮಾರ್ಕೆಟ್ಗಳ ಪರ್ಫಾರ್ಮೆನ್ಸ್ ನೋಡಿದ್ರೆ ಇಲ್ಲೂ ಚೆನ್ನಾಗಿದೆ ನೋಡಬಹುದು. ನಿಕ್ಕೈಯಲ್ಲಿ ಒಂದೂವರೆ ಪರ್ಸೆಂಟ್, ಸ್ಟ್ರೈಟ್ ಟೈಮ್ಸ್ ಅಲ್ಲಿ nearly one percent, Hang Seng nearly two percent, Taiwan weighted more than half percent, Kospi nearly half percent, Shanghai Composite ಸ್ವಲ್ಪ ಫ್ಲಾಟಿಶ್ ಆಗಿ ಟ್ರೇಡ್ ಆಗ್ತಿದೆ. Overall Asian markets positive momentum ಅನ್ನು ಪಡ್ಕೊಂಡಿದೆ. ಹಾಗೆ ನಮ್ಮ ಗಿಫ್ಟ್ ನಿಫ್ಟಿ ಕೂಡ ತುಂಬಾ ಒಳ್ಳೆ ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಾ ಇದೆ. ಇದನ್ನು ನೋಡಿದ್ರೆ ಓಪನಿಂಗ್ ಅಂತೂ ತುಂಬಾನೇ ಚೆನ್ನಾಗಿರುವಂತ ಲಕ್ಷಣ ಆಸ್ ಆಫ್ now ಕಾಣ್ತಾ ಇದೆ. ಬಟ್ ಕ್ಲೋಸಿಂಗ್ ಯಾವ ರೀತಿ ಇರುತ್ತೆ ಅದು ನಮಗೆ ತುಂಬಾ important. As of now opening ಚೆನ್ನಾಗಿರುವಂತ ಲಕ್ಷಣ ಇದೆ, ನೋಡೋಣ ಕ್ಲೋಸಿಂಗ್ ಕೂಡ ಚೆನ್ನಾಗೇ ಇರಲಿ ಅಂತಾನೆ ನಾವಂತೂ ಆಶಿಸೋಣ. ಇಂಡಿಕೇಶನ್ ಅಂತೂ ಪಾಸಿಟಿವ್ ಇದೆ, ಹೋಪ್ ಫಾರ್ the best. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.